ಸದಾಶಿವಪ್ಪ ಅಂತ.
ಸದಾಶಿವಪ್ಪ.
ಸದಾಶಿವಪ್ಪ ಅಂತ.
ಡೆಸಿಗ್ನೇಷನ್?
ಸೀನಿಯರ್ ಟೆಕ್ನಿಕಲ್ ಅಸಿಸ್ಟೆಂಟ್, ಹಿರಿಯ ತಾಂತ್ರಿಕ ಸಹಾಯಕರು. ವಿನೋದ್ ಕುಮಾರ್ ಅಂತ ಇವರು. ಅವರು ಇನ್ಸ್ಟ್ರಕ್ಟರ್, ಪ್ರಾಧ್ಯಾಪಕರು.
ಹೆಸರು?
Vinod Kumar, instructor, skill development, ಸಿಪೆಟ್ Mysuru.
ಈಗ ನಾವು ಬಂದಿರೋ ಉದ್ದೇಶ ಏನಂದರೆ, ಈ ಪ್ರಾಂತದ ವಿದ್ಯಾವಂತ ನಿರುದ್ಯೋಗಿ ಮಕ್ಕಳಿಗೆ ತರಬೇತಿ ಕೊಟ್ಟು ಉದ್ಯೋಗ ಕಲ್ಪಿಸುವಂಥ ಸ್ಕೀಮ್ ಇದು. ಪ್ರಧಾನಮಂತ್ರಿ ಕೌಶಲ್ಯ ಅಭಿವೃದ್ಧಿ ಮತ್ತು ಮುಖ್ಯಮಂತ್ರಿಗಳ ಕೌಶಲ್ಯ ಅಭಿವೃದ್ಧಿಯಲ್ಲಿ 3 ತಿಂಗಳು ಮತ್ತು 6 ತಿಂಗಳ ತರಬೇತಿ ಕೊಟ್ಟು, ಅವ್ರ ಜೊತೆ ಊಟ, ವಸತಿ, ಬುಕ್ಕು, ಪೆನ್ನು, ಪೆನ್ಸಿಲು, ಬ್ಯಾಗು ಎಲ್ಲ ಕೊಟ್ಟು ಅವರಿಗೆ ಸರ್ಟಿಫಿಕೇಟ್ ಉದ್ಯೋಗಾವಕಾಶ ಕಲ್ಪಿಸುವಂಥದ್ದು ನಮ್ಮದು ಧ್ಯೇಯ. ಆ ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ. ಇಲ್ಲಿ ಮಕ್ಕಳಿಗೆ ಅವಕಾಶ ಸಿಗಲಿ ಅಂತ ನಾವು ಇವಾಗ ಇಲ್ಲಿ ಪ್ರೆಸ್ ಮೀಟ್ ಮಾಡೋಕ್ಕೆ ಬಂದಿದ್ದೀವಿ.
ಯಾವಾಗಿಂದ ಅಪ್ಲಿಕೇಶನ್ ಕೊಡಬೇಕು? ಏನು ಫಾರ್ಮಾಲಿಟೀಸ್ ಏನಿದೆ?
ಇದು ಫಾರ್ಮಾಲಿಟಿ ಏನಂದರೆ ಏನಿಲ್ಲ, ಅವ್ರು 10ನೇ ತರಗತಿ ಪಾಸ್ ಆಗಿರಬೇಕು. ಅದ್ರ ಜೊತೆಗೆ ಅಂಕಪಟ್ಟಿ, SLC ಅಂಕಪಟ್ಟಿ, ಕಾಸ್ಟ್ ಜಾತಿ ಪ್ರಮಾಣಪತ್ರ, ಆಧಾರ್ ಕಾರ್ಡು, 6 ಫೋಟೋ ಇದು ತೊಗೊಂಡು ಬಂದರೆ ನಾವು ಅಡ್ಮಿಷನ್ ತೊಗೊಂಡ್ಬಿಟ್ಟು ರೆಸಿಡೆನ್ಷಿಯಲ್ ಪ್ರೋಗ್ರಾಮ್ ಅಂದ್ರೆ ಅಲ್ಲೇ ವಸತಿ ಕೊಟ್ಟು ಅಲ್ಲೇ ಇರಬೇಕು ಅವರು ಅಡ್ಮಿಷನ್ ಆದಮೇಲೆ. ಸೋಮವಾರದಿಂದ ಶುಕ್ರವಾರವರೆಗೂ ಇದು ತರಬೇತಿ ಇರುತ್ತೆ. ಶನಿವಾರ ಭಾನುವಾರ 2 ದಿನ ರಜೆ ಇರುತ್ತೆ. ಇದಲ್ದೇ ಮತ್ತೆ ಅವರಿಗೆ 5 ದಿವಸ ರಜೆ ಕೊಡ್ತೀವಿ ಊರಿಗೆ ಹೋಗಿ ಬರೋಕ್ಕೆ. ಶನಿವಾರ ಭಾನುವಾರ ಹಾಲಿಡೇ ಇರುತ್ತೆ. ಸರ್ಕಾರಿ ರಜೆಗಳೆಲ್ಲ ರಜೆ ಇರುತ್ತೆ.
ಅಪ್ಲಿಕೇಶನ್ ಹಾಕೋದು ಅದು
ಅಪ್ಲಿಕೇಶನ್ ಹಾಕೋದೇನಿಲ್ಲ, ಡೈರೆಕ್ಟ್ ಬಂದರೆ ಅಲ್ಲಿಗೆ ಅಡ್ಮಿಷನ್ ಮಾಡ್ಕೊಂಡ್ಬಿಡ್ತಾರೆ ಅವರು.
ಡೈರೆಕ್ಟ್?
ಹೌದು, ಡೈರೆಕ್ಟ್ ಅಲ್ಲಿಗೆ ಬರ್ಬೇಕು ಅವರು.
ಈಗ
ಮೈಸೂರಿಗೆ ಬರಬೇಕು.
ನಾವು ಮೈಸೂರಿಗೆ ಬರ್ಬೇಕು. ಇರೋ ತರಬೇತಿ ಕೇಂದ್ರ
SLC ಆದವರಷ್ಟೇನಾ ಏನು?
Sir, degree pass fail, ITI pass fail, ಯಾವ ಎಜುಕೇಷನ್ ಆಗಲಿ 10ನೇ ಮೇಲ್ಪಟ್ಟಿರಬೇಕು, 18 ವರ್ಷ ತುಂಬಿರಬೇಕು. ಮ್ಯಾಕ್ಸಿಮಮ್ ವಯೋಮಿತಿ ಜನರಲ್ಗೆ 30 ವರ್ಷ, OBC ಅವರಿಗೆ 33, SC STಗೆ 35 ವರ್ಷ.
ಅಷ್ಟರೊಳಗೆ ಇರ್ಬೇಕು.
ಹೌದು ಸರ್, ಒಳಗಡೆ.
ತರಬೇತಿ ಎಷ್ಟು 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 ಪೀರಿಯಡ್? ತರಬೇತಿ ಪೀರಿಯಡ್ ಎಷ್ಟು?
ತರಬೇತಿ 3 ತಿಂಗಳ ಇದೆ, 3.5 ತಿಂಗಳ ಇದೆ, 6 ತಿಂಗಳ ಇದೆ.
3 ತಿಂಗಳ ಏನು, 3.5 ತಿಂಗಳ ಏನು, 6 ತಿಂಗಳದ್ದು ಏನು?
ಅದು ಡಿಪೆಂಡ್ ಸ್ಪಾನ್ಸರಿಂಗ್ ಡಿಪಾರ್ಟ್ಮೆಂಟ್ ಸರ್.
ಅಂದರೆ ಏನದು ನಮ್ಗೆ ಅರ್ಥ ಆಗ್ಬೇಕು.
3 ತಿಂಗಳ ಒಂದು ತರಬೇತಿ ಕೋರ್ಸ್ ಇದೆ.
ಏನದು? ಏನಂತಾರೆ?
ಇಂಜೆಕ್ಷನ್ ಮೋಲ್ಡಿಂಗ್ ಮಷಿನ್ ಆಪ್ರೇಟರ್ ಅಂತ. ಇಂಜೆಕ್ಷನ್ ಮೋಲ್ಡಿಂಗ್ ಮಷಿನ್ ಆಪ್ರೇಟರ್ ಅಂತೇಳಿ.
Injection
Moulding machine operator, machine operator.
moulding machine.
ಅವ್ರ ಅರ್ಹತೆ, ಅವ್ರ ಎಜುಕೇಷನ್ ತಕ್ಕಂಗೆ ಇದು ನಾವು ಕೋರ್ಸ್ ಅಲಾಟ್ ಮಾಡ್ತೀವಿ ಅವ್ರಿಗೆ.
ಮತ್ತೆ ನೆಕ್ಸ್ಟ್?
ನೆಕ್ಸ್ಟ್ ಅಂದರೆ
3.5 months.
3 month, 3.5 month ಅರ್ಹತೆ ಹುಡುಗರು ನಾವು ಚಾಯ್ಸ್ ಕೊಡ್ತೀವಿ ಅವ್ರಿಗೆ.
ಇಲ್ಲ, 3.5 ಮಂತಿಂದ ಏನು ಕೋರ್ಸು?
ಅದೇ ಇಂಜೆಕ್ಷನ್ ಮೋಲ್ಡಿಂಗ್ ಮಷಿನ್ ಆಪ್ರೇಟರ್ ಅಂತ.
ಅದೇ ಅದೇ ಸೇಮ್, ಡ್ಯೂರೇಷನ್ ಬೇರೆ.
ಸೇಮ್ ಅದೇ.
ನೆಕ್ಸ್ಟ್ ಇನ್ನೊಂದಿದೆ, ಮಷಿನ್ ಆಪ್ರೇಟರ್ ಇಂಜೆಕ್ಷನ್ ಮೋಲ್ಡಿಂಗ್.
ಇನ್ನೊಂದು ಏನಿದೆ? 6 ತಿಂಗಳು.
ಇವರಿಗೆ ಮಷಿನ್ ಆಪ್ರೇಟರ್ ಇಂಜೆಕ್ಷನ್ ಮೋಲ್ಡಿಂಗ್ ಅಂತೇಳಿ.
ಹಾಂ,
ಇದು SLC ಮೇಲ್ಪಟ್ಟರು SLC ತೊಗೊಳ್ತೀವಿ, PUC pass ಆಗಿರಬೇಕು, ಡಿಗ್ರಿ ಪಾಸ್ ಆಗಿರಬೇಕು.
ಇದಕ್ಕೆ
ಇದರಲ್ಲಿ ಎಕ್ಸ್ಟ್ರಾ ಏನಂದರೆ ಮಷಿನ್ ಮೇಂಟೆನೆನ್ಸ್ ಅಂತ ಒಂದು ಎಕ್ಸ್ಟ್ರಾ ಸಬ್ಜೆಕ್ಟ್ ಬರುತ್ತೆ.
ಮಷಿನ್ ಮೇಂಟೆನೆನ್ಸ್.
ಮೇಂಟೆನೆನ್ಸ್, ಈಗ ವರ್ಕ್ ಮಾಡೋಂಥ ಮಷಿನ್ ಏನರ ಪ್ರಾಬ್ಲಮ್ ಆದರೆ ಟ್ರಬಲ್ ಶೂಟ್ ಹೆಂಗೆ ಮಾಡಬೇಕು, ಸಪೋಸು ಏನರ ಮೈನರ್ ಮಿಸ್ಟೇಕ್ ಬರ್ತಾವೆ ರನ್ನಿಂಗಲ್ಲಿ, ಅದು ಹೇಳೋಕ್ಕಾಗಲ್ಲ, ಅವು ಸಾಲ್ವ್ ಮಾಡಿ ಹೆಂಗೆ ಮಾಡಬೇಕು ಅಂತ ಒಂದು ಹೇಳ್ಕೊಡ್ತೀವಿ. ಒಂದು ಸಬ್ಜೆಕ್ಟ್ ಎಕ್ಸ್ಟ್ರಾ ಇರುತ್ತೆ ಅವ್ರಿಗೆ.
ಈಗ ಇದಕ್ಕೆ 6 ತಿಂಗಳ ಕೋರ್ಸ್ಗೆ ಹೋಗ್ಬೇಕು ಎಜುಕೇಷನ್?
ಅವರಿಗೆ SLC 6 ತಿಂಗಳು ಸ್ಪೆಷಲಿ ಫಾರ್ SC STಗೆ ಅಂತಲೇ ಇದೆ ಅದು.
SC STಗೆ ಅಂತೀರಿ?
6 ತಿಂಗಳು.
ಅದರ್ಸಿಗಿಲ್ಲ?
ಅದರ್ಸ್ ಎಲ್ಲ 6 ತಿಂಗಳು ಬರಲ್ಲ ಅದರಲ್ಲಿ. ಅದು DIC, Director Industry and Commerce sponsor ಮಾಡೋ ಪ್ರೋಗ್ರಾಮ್ ಅದು.
DIC.
Direct DI.